ನೋಡಿ, ಇದು ನಾನು ಏನಕ್ಕೆ ತೋರಿಸ್ತೀನಿ ವಿಡಿಯೋ ಅಂದರೆ, ಈ ಥರ ಒಳ್ಳೆಯದೊಂದು ಗಿಡ ತೋರಿಸ್ತಾರೆ ಗೊಬ್ಬರದ ಕಂಪ್ನಿಯವರು. ನಾವು ಹಾಕಿದ್ರೆ ಹಿಂಗಾಗುತ್ತೆ ಹಂಗಾಗುತ್ತೆ, ಗೊಬ್ಬರ ಔಷಧಿ ಹಾಕಿ ಹಂಗೆ ಆಗುತ್ತೆ ಹಿಂಗಾಗುತ್ತೆ ಅಂತ. ಉಳ್ದಿರೋ ಗಿಡ ತೋರಿಸಲ್ಲ ಅವರು. ಹಿಂಗೆ ತೋರಿಸ್ಬೇಕು, ಉಳ್ದಿರೋ ಗಿಡ ಹಿಂಗೆ ಅದಾವಂತ. ಆ ಗೊಬ್ಬರ ಈ ಗೊಬ್ಬರ ಹಾಕೋದಲ್ಲಣ್ಣ, ಚೆನ್ನಾಗಿ ದನದ ಗೊಬ್ಬರ ಹಾಕ್ಬೇಕು. ಬೇಸಿಗೆ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ನೆಲನ ಉಳುಮೆ ಮಾಡೋಕೆ ಬೇಸಿಗೆ ಟೈಮಲ್ಲಿ ಆ ಬೇರು ಕಿತ್ತು ಹೊಸ ಬೇರು ಬಂದಾಗ ಆ ಗೊಬ್ಬರ ತಗೊಳಕ್ಕೆ ಸಾಧ್ಯ. ಅದಾದಮೇಲೆ ಅದಕ್ಕೆ ಮತ್ತೆ ಏನಾದರೂ ಉಗ್ಬೇಕು, ಏನಾದರೂ ದ್ವಿದಳ ಧಾನ್ಯ ಅವು ಇವು ಉಗ್ಬೇಕು, ಚೆನ್ನಾಗಿ ಬೆಳೆಸ್ಬೇಕು. ಮತ್ತು ಅದಾದಮೇಲೆ ಜಾಸ್ತಿ ಕಲ್ಟಿವೇಷನ್ ಮಾಡಬಾರ್ದು ಮೇಲೆ, ಅಂದರೆ ಬೇರು ಕೀಳೋಂಥದ್ದು ಕೊಯ್ಲು ಹತ್ತತ್ರ ಬಂದಂಗೆ. ಬೇಸಿಗೆ ಟೈಮಲ್ಲಿ ಕಲ್ಟಿವೇಷನ್ ಮಾಡಿದರೆ ಉತ್ತಮ. ಇವರು ಪೂರ್ವಜರುಗಳು ಈ ಥರ ಎಲ್ಲ ಔಷಧಿ ಯಾವುದೂ ಹಾಕ್ತಿದ್ದಿಲ್ಲ, ಅವರೆಲ್ಲ ಉಳುಮೆ ಮಾಡಿದ್ದಾರೆ ಚೆನ್ನಾಗಿ. ಈಗಿನ ಎಲ್ಲರೂ ಹೇಳ್ತಾರೆ ಗೊಬ್ಬರ ಹಾಕೋರು ಬೇರು ಕೀಳಿಸ್ಬೇಡ್ರಿ ಅದು ಕೀಳಿಸ್ಬೇಡ್ರಿ ಅಂತ. ಬೇರು ಕಿತ್ತಿಲ್ಲ ಅಂದರೆ ಹುಲ್ಲೇ ಬೆಳೀತಾ ಇರ್ತೈತೆ ಅದ್ರಾಗೆ. ಹಾಂ, ಏನು ಮಾಡ್ಬೇಕು ಅದು ಮಾಡಲೇಬೇಕು. ನ್ಯಾಚುರಲ್ ದನದ ಗೊಬ್ಬರ ಹಾಕಿ ಸ್ವಲ್ಪ ನೀರು ಕಮ್ಮಿ ಮಾಡಿ ಚೆನ್ನಾಗಿ ಇಳುವರಿ ಯಾಕೆ ಬರಲ್ಲ, ಅವ್ರ ಅಪ್ಪನ್ಕಿಂತ ಜಾಸ್ತಿ ಬರುತ್ತೆ.